ಸ್ನೇಹಿತರೆ ನಮಸ್ಕಾರ, ಇದು Utkarna trading YouTube Kannada channel. ಹಿಂದಿನ ವಿಡಿಯೋದಲ್ಲಿ ಬಾರ್ಟರ್ ವ್ಯವಸ್ಥೆ ಅಂದ್ರೇನು, ಬಾರ್ಟರ್ ವ್ಯವಸ್ಥೆಯಲ್ಲಿ ಮನುಷ್ಯ ಯಾವ ರೀತಿ ಮೌಲ್ಯ ವಿನಿಮಯಗಳನ್ನ ಮಾಡ್ಕೊಳ್ತಾ ಇದ್ರು ಮತ್ತೆ ಸಂಕ್ಷಿಪ್ತವಾಗಿ ಬಾರ್ಟರ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು ಏನು ಅಂತ ಹೇಳಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಬಾರ್ಟರ್ ವ್ಯವಸ್ಥೆಗೆ ಇರ್ತಕ್ಕಂತಹ ಮೂರು ಪ್ರಮುಖ ಅಡೆತಡೆಗಳನ್ನ ನೋಡ್ತಾ ಹೋಗೋಣ. ಮೊದಲನೇದು, ಪರಸ್ಪರ ಅಥವಾ ಬೇಕಾದ ವಸ್ತುಗಳು ಇಲ್ಲದೆ ಹೋದ್ರೆ. ಅಸ್ಯೂಮ್ ಒಂದು ಇಬ್ರು ವ್ಯಕ್ತಿಗಳಿದ್ದಾರೆ ಅಂತ ಅನ್ಕೊಳ್ಳಿ. ಈ ವ್ಯಕ್ತಿಗೆ ಬೇಕಾದಂತ ಅಗತ್ಯ ವಸ್ತು ಅಥವಾ ಸೇವೆ ಈ ವ್ಯಕ್ತಿ ಹತ್ರ ಇಲ್ಲ ಅಂತಂದ್ರೆ, ಈ ವ್ಯಕ್ತಿಗೆ ಬೇಕಾದಂತ ಅಗತ್ಯ ವಸ್ತು ಅಥವಾ ಸೇವೆ ಈ ವ್ಯಕ್ತಿಗೆ ಇಲ್ಲ ಅಂತಂದ್ರೆ, ಬೇಸಿಕಲಿ ಇಬ್ಬರ ಮಧ್ಯೆ ಕೂಡ ಕಾಮನ್ ಆಗಿ ಎಕ್ಸ್ಚೇಂಜ್ ಮಾಡುವಂತಹ ಅಗತ್ಯ ವಸ್ತು ಅಥವಾ ಸೇವೆ ಇಲ್ಲ ಅಂತಂದ್ರೆ ಇಬ್ರು ಟ್ರೇಡೇ ಮಾಡೋಕ್ ಸಾಧ್ಯ ಆಗೋದಿಲ್ಲ, ರೈಟ್? ಇಬ್ರು ಕೂಡ ಮೌಲ್ಯ ವಿನಿಮಯನ ಮಾಡ್ಕೊಳ್ಳೋಕ್ ಸಾಧ್ಯನೇ ಆಗೋದಿಲ್ಲ. ಈ ಒಂದು ಸಮಸ್ಯೆ ಏನಿದೆ ಬಾರ್ಟರ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂತಹ ಒಂದು ಬೇಸಿಕ್ ಸಮಸ್ಯೆ ಅಂತ ಹೇಳ್ಬೋದು, ಬಟ್ ಒಂದು ದೊಡ್ಡ ಸಮಸ್ಯೆ. ಎರಡನೇದು ವಿಭಜನೆ ಸಮಸ್ಯೆ, ಅಂದ್ರೆ ಡಿವಿಸಿಬಿಲಿಟಿ. ಇದನ್ನ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಅಸ್ಯೂಮ್ ಎ ಸಿನಾರಿಯೋ, ಒಂದ್ ಕಡೆ ಒಬ್ರು ರೈತರಿದ್ದಾರೆ ಅಂತ ಅನ್ಕೊಳ್ಳೋಣ. ಅವರು ಹಲವಾರು ತರಕಾರಿಗಳನ್ನ ಬೆಳೀತಾ ಇರ್ಬೋದು. ಸ್ಪೆಸಿಫಿಕ್ ಆಗಿ ಹೇಳ್ಬೇಕು ಅಂತಂದ್ರೆ ಕನ್ಸಿಡರ್ ಬಾಳೆಹಣ್ಣ ಬೆಳೀತಾ ಇದಾರೆ ಅಂತ ಅನ್ಕೋಣ. ಇವ್ರಿಗೀಗ ಮನೆ ಬೇಕಾಗಿದೆ ಅಂತ ಅನ್ಕೊಳ್ಳಿ. ಮನೆನ ಮಾರುವಂತವ್ರು ಕೂಡ ಒಬ್ರು ಇದಾರೆ ಅಂತ ಅನ್ಕೋಣ. ಈಗ ಒಂದ್ ಕಡೆ ರೈತರಿದ್ದಾರೆ, ಒಬ್ರು ಬಾಳೆಹಣ್ಣ ಬೆಳೀತಾ ಇದಾರೆ, ಇನ್ನೊಂದ್ ಕಡೆ ಒಬ್ರು ಮನೆ ಮಾರೋರು ಇದಾರೆ. ಇವರಿಬ್ರು ಮಧ್ಯೆ ಯಾವ ರೀತಿ ಟ್ರೇಡ್ ಎಕ್ಸ್ಚೇಂಜ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಓಕೆ, ಫಾರ್ ಎಕ್ಸಾಂಪಲ್ ರೈತ ಹತ್ರ ಒಂದು ಹತ್ತು ಬಾಳೆಗೊನೆಗಳಿದೆ ಅಂತ ಅನ್ಕೊಳ್ಳಿ. ಈ ಹತ್ತು ಬಾಳೆಗೊನೆಗಳಿಗೆ ಒಂದು ಮನೆ ಬರುತ್ತಾ? ಬರಕ್ ಸಾಧ್ಯ ಆಗೋದಿಲ್ಲ, ಯಾಕಂದ್ರೆ ಮನೆ ಮೌಲ್ಯ ಜಾಸ್ತಿ ಇರುತ್ತೆ. ಅಂತೂ ಕೂಡ ಓಕೆ, ಮನೆ ಬೇಕೇ ಬೇಕು ಅನ್ನೋದಾದ್ರೆ ಮನೆನ ಡಿವಿಸಿಬಲ್ ಮಾಡಿ ಕೊಡೋಕ್ಕಾಗೋದಿಲ್ಲ. ಓಕೆ, ಒಂದು ತರ್ಟಿ ಫಾರ್ಟಿ ಜಾಗ ಇದೆ ಅಂತಂದ್ರೆ ತರ್ಟಿ ಫಾರ್ಟಿ ಅಷ್ಟು ಕೊಡೋಕ್ಕಾಗೋದಿಲ್ಲ. ಹತ್ತು ಬಾಳೆಗೊನೆಗಳಿಗೆ ನಾನು ಕಾಲ್ ಭಾಗ ಮಾತ್ರ ಕೊಡ್ತೀನಿ ಅಥವಾ ಒಂದು ಎರಡು ಸ್ಕ್ವೇರ್ ಫೀಟ್ ಮಾತ್ರ ಕೊಡ್ತೀನಿ ಅಂತೇಳಿ ಈ ರೀತಿ ಎಕ್ಸ್ಚೇಂಜ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನ ಕೇಳಿದಾಗ ವೀರ್ಡ್ ಅಂತ ಅನ್ಸ್ಬೋದು, ಬಟ್ ಮನುಷ್ಯ ನಿಜವಾಗ್ಲೂ ಕೂಡ ಆ ನೂರಾರು ಅಥವಾ ಸಾವಿರಾರು ವರ್ಷಗಳ ಹಿಂದೆ ಬಾರ್ಟರ್ ವ್ಯವಸ್ಥೆಯಲ್ಲಿ ಮನುಷ್ಯ ಫೇಸ್ ಮಾಡಿದಂತ ನಿಜವಾದ ಸಮಸ್ಯೆಗಳು. ಓಕೆ, ಸೊ ಈ ಒಂದು ಉದಾಹರಣೆಯಲ್ಲಿ ಒಂದು ಮನೆಯನ್ನ ಎಕ್ಸ್ಚೇಂಜ್ ಮಾಡಬೇಕು ಅಂತಂದ್ರೆ ಡಿವಿಸಿಬಲ್ ಆಗಿ ಕಾಲ್ ಭಾಗಗಳನ್ನ ಮಾಡಿ ಅಥವಾ ಎಷ್ಟು ಭಾಗಗಳನ್ನಾಗಿ ಮಾಡಿ ರೈತರ ಹತ್ರ ಇರ್ತಕ್ಕಂಥ ಬಾಳೆಗೊನೆಗಳಿಗೆ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು. ಇನ್ನೊಂದು ರೀತಿಯಲ್ಲಿ ನೋಡೋದಾದ್ರೆ, ಒಬ್ಬ ಮನೆ ಮಾರೋರ್ಗೆ ಹತ್ತು ಬಾಳೆಗೊನೆಗಳನ್ನ ತಗೊಂಡು ಏನ್ ಮಾಡ್ತಾರೆ ಅಥವಾ ಇಪ್ಪತ್ತು ಬಾಳೆಗೊನೆಗಳನ್ನ ತಗೊಂಡು ಏನ್ ಮಾಡ್ತಾರೆ, ಅವ್ರು ಅಷ್ಟೊಂದು ಬೇಕಾಗೋದಿಲ್ಲ. ಸೊ ಹಾಗಾಗಿ ವಿಭಜನೆ ಸಮಸ್ಯೆ, divisibility is one of the big problem in barter system ಅಂತ ಹೇಳ್ಬೋದು. ಮೂರನೇದು ಮೌಲ್ಯ ಸಂಗ್ರಹಣೆ. ಸೊ ಅಸ್ಯೂಮ್ ಎ ಸಿನಾರಿಯೋ, ನಾವೀಗೇನ್ ತಗೊಂಡ್ವಲ್ಲ ಉದಾಹರಣೆ, ಆ ಒಬ್ರು ವ್ಯಕ್ತಿ ಮನೇನ ಮಾರ್ಬೇಕು ಅಂತಾನೆ ಅನ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳೋಣ ಬಾಳೆಗೊನೆಗೋಸ್ಕರನೇ. ಫಾರ್ ಎಕ್ಸಾಂಪಲ್ ಹತ್ತು ಬಾಳೆಗೊನೆಗಳ ಬದಲು ಒಂದು ನೂರು ಬಾಳೆಗೊನೆಗಳಿಗೆ ಆ ಮಾರ್ತಾರೆ ಅಂತಾನೆ ಅನ್ಕೋಣ. ಈಗ ರೈತರು, ಒಬ್ಬ ಏನ್ ರೈತ ಇದ್ದಾನೆ, ನೂರಾರು ಬಾಳೆಗೊನೆಗಳನ್ನ ಬೆಳೆದು ಶೇಖರಣೆ ಮಾಡುವಷ್ಟರಲ್ಲಿ ಆ ಒಂದು ಬಾಳೆಗೊನೆಗಳು ಯಾವ್ದಿರ್ತಾವಲ್ಲ ಅದು ತನ್ನ ಮೌಲ್ಯವನ್ನೇ ಕಳ್ಕೊಬೋದು. ಬೇಸಿಕಲಿ ಒಂದು ಬಾಳೆಗೊನೆಗಳಿಗೆ ಒಂದು ವಾರ ಅಥವಾ ಕೆಲವು ದಿನಗಳು ಅಥವಾ ಕೆಲವು ವಾರಗಳಿಗೆ ಮಾತ್ರ ಬಾಳೆಗೊನೆ ಇರ್ಬೋದು, ಅದಾದ್ಮೇಲೆ ಅದು ಕೊಳ್ತೋಗ್ಬಿಡುತ್ತೆ. ಹಾಗಾಗಿ ಯಾವ ಒಂದು ಮೌಲ್ಯ ಸಂಗ್ರಹಣೆ ಮಾಡಿದ್ರು, ಅಗತ್ಯ ವಸ್ತುಗಳನ್ನ ಉತ್ಪಾದನೆ ಮಾಡಿದ್ರು, ಒಂದು ಮೌಲ್ಯ ವಿನಿಮಯ ಒಂದು ಟ್ರೇಡ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋ ಸಮಯದಲ್ಲೇ ಅಥವಾ ಮಾಡಿದ ಕೆಲವೇ ದಿನಗಳ ನಂತರವೇ ಆ ಒಂದು ಮೌಲ್ಯವೇ ಮೌಲ್ಯ ಇಲ್ದಲೇ ತರ ಆಗ್ಬೋದು. ಓಕೆ, ಒಂದು ಮೌಲ್ಯ ಸಂಗ್ರಹಣೆ ಏನ್ ಮಾಡಿದ್ರು ಅದಕ್ಕೆ ಬೆಲೆನೇ ಇಲ್ದಲೇ ತರ ಆಗ್ಬೋದು. ಓಕೆ, ಇದು ಮೌಲ್ಯ ಸಂಗ್ರಹಣೆ ಇರ್ತಕ್ಕಂತಹ ಬೇಸಿಕ್ ಪ್ರಾಬ್ಲಮ್. ಇದನ್ನ ಕೇಳಿದಾಗ ಕೆಲವರಿಗೆ ವೀರ್ಡ್ ಅನ್ಸುತ್ತೆ, but these are the practical problems barter ವ್ಯವಸ್ಥೆಯಲ್ಲಿ ಮನುಷ್ಯ ಫೇಸ್ ಮಾಡಿರುವಂಥದ್ದು. ಸೊ ಒಟ್ಟಾರೆ ಹೇಳಬೇಕು ಅಂತಂದ್ರೆ ಇಬ್ರು ಮಗ್ ವ್ಯಕ್ತಿ ಹತ್ರ ನಡೀತಾ ಇರ್ತಕ್ಕಂತಹ ಒಂದು ಟ್ರೇಡ್ಗೆ ಇಬ್ಬರ ಇಬ್ಬರ ನಡುವೆ ಕೂಡ ಅಗತ್ಯ ವಸ್ತು ಅಥವಾ ಸೇವೆ ಇಲ್ಲ ಅಂತಂದ್ರೆ, ಅವ್ರ ಹತ್ರ ಇರ್ತಕ್ಕಂಥ ಅಗತ್ಯ ಅಥವಾ ಸೇವೆಗಳನ್ನ ಡಿವಿಸಿಬಿಲಿಟಿ ಮಾಡೋಕ್ ಸಾಧ್ಯ ಆಗಿಲ್ಲ ಅಂತಂದ್ರೆ, ಅವ್ರ ಹತ್ರ ಇರ್ತಕ್ಕಂಥ ಅಗತ್ಯ ವಸ್ತುಗಳು ಹಲವಾರು ದಿನಗಳ ಕಾಲ ಅಥವಾ ಹಲವಾರು ವಾರಗಳ ಕಾಲ ಮೌಲ್ಯ ಸಂಗ್ರಹಣೆ ಮಾಡೋಕ್ ಸಾಧ್ಯನೇ ಇಲ್ಲ, ಅದು ಕೊಳ್ತೋಗ್ತಾ ಇದೆ, ಆ ವಸ್ತುನ ಬಳಕೆ ಮಾಡಕ್ ಸಾಧ್ಯನೇ ಆಗ್ತಿಲ್ಲ ಅಂತಂದ್ರೆ these are the biggest problems ಒಂದು ಬಾರ್ಟರ್ ವ್ಯವಸ್ಥೆಯಲ್ಲಿ. ಇದರಿಂದ ಮನುಷ್ಯ ಒಂದು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ.